ಹಾಯ್, ನಮಸ್ತೆ, good evening. I Mister Nagaraj Kudupali. ಈಗ ಲೈವ್ ಬಂದ ಉದ್ದೇಶ, ಈ ನ್ಯೂಸ್ 18 ಚಾನಲ್ನವರು ಈಗ ನೋಡಿದೆ, ನಾವು ಲೈವ್ ಬರಬಾರ್ದು ಅಂತ ನಾವು ವಿಚಾರ ಮಾಡ್ತೇವೆ. ಸಾಮಾನ್ಯವಾಗಿ ಲೈವ್ ಬರಬಾರ್ದು, ಆಗಲ್ಲ ಅಲ್ಲ, ಒಳ್ಳೇದಲ್ಲ ಅಂತೇಳಿ ಬಿಟ್ಟರು ಈ ನ್ಯೂಸ್ನವರು ಸುಮ್ಮನೆ ಇರೋದಿಲ್ಲ. ಈ ನ್ಯೂಸ್ 18 ಹಚ್ಕೊಂಡು ಕುಂತಿದ್ದೆ. ದರ್ಶನ್ ಇವತ್ತು ಭಾಳ ಇದರಿಂದ ಪಾರಾಗ್ಬಿಟ್ರು, ನಿರಾಳ ಆದರು. ದರ್ಶನ್ ಕೇಸ್ ಮುಂದೆ ಹೋಯ್ತು, ಗುರುವಾರಕ್ಕೆ ಹೋಯ್ತು. ಇವತ್ತು ಕೆಟ್ಟ ದಿನ ಆಗ್ಬೇಕಾಗಿತ್ತು, ಇವತ್ತು ಇದಾಗಬೇಕಾಗಿತ್ತು ಅಂತ ಹೇಳಿ ದರ್ಶನ್ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಈ ದರ್ಶನ ಬಗ್ಗೆ ಹೇಳಬೇಕಾದ್ರೆ Veeresh Kundragi, hi Kudupali sir. Hanumanthagowda, hi sir, ನಮಸ್ಕಾರ ರೀ. ಮಹೇಶ್ ಮುಧೋಳ್, ಟೀ ಆಯ್ತು ರೀ ಮಹೇಶ್. ದೇವೇಗೌಡ ಕನ್ನಡಿಗ, ಕುಡುಪ್ಲಿ ಟೀ ಆಯ್ತಾ? ಹ್ಞೂನಪ್ಪ ಗೌಡ, ಟೀ ಆಯಿತು. ದೇವೇಗೌಡ ಕನ್ನಡಿಗ, ಕನ್ನಡದ ಸುಪುತ್ರ, ಒಳ್ಳೇದಾಗಲಿ ದೇವೇಗೌಡ್ರೆ, ನಮಸ್ಕಾರ. ಜಯಚಂದ್ರ ತಳಕೇರಿ, ನಮಸ್ಕಾರ ರೀ ಗುರುಗಳೇ, ನಮಸ್ಕಾರಪ್ಪ Jayachandra sir. Jayachandra bring on camera. ಇದ್ರ ಕ್ಯಾಮ್ರಾ ಬರೋದಿಲ್ಲ ರೀ ಇದ್ರಾಗೆ ಲೈವ್ನೊಳಗೆ. ಮಹೇಶ್ ಎಲಿಗಾರ್ಕರ್ನ ಕಲಾ ರಸಿಕ ಸರ್ ನೀವು. ಏನಪ್ಪ ದೇವ್ರು ಕೊಟ್ಟ ಆರ್ಟಿಸ್ಟ್, ಆರ್ಟ್ ಮಾಡ್ತಾನೆ, ಏನೋ ನನ್ನ ತಿಳಿದ ಮಟ್ಟಿಗೆ ಆರ್ಟ್ ಮಾಡ್ತಾನೆ, ಅದು ಮುಂದೆ ದೇವ್ರಿಗೆ ಬಿಟ್ಟದ್ದು. ಸರಿ, ಈಗ ಶಂಕಂಠಮೂರ್ತಿ ಕಾರಾಪುರ ವಿರಕ್ತ ಮಠ. ಹಲೋ ಸರ್, ಹಲೋ ರೀ, ಹಲೋ ಗುರುಗಳೇ. ಶ್ರೀಕಂಠಮೂರ್ತಿ ಕಾರಾಪುರ ವಿರಕ್ತ ಮಠ, ನಮಸ್ಕಾರ ರೀ ಗುರುಜಿ. ಗಂಗಾಧರ್ ಕೊಪ್ಪಳ, ನಮಸ್ಕಾರ ಗುರುಗಳೇ, ನಮಸ್ಕಾರಪ್ಪ ಗಂಗಾಧರ, ಆರಾಮದೀಯಾ? Nandish Nandi, love you sir, ಹಾಂ love you. Nikhil Nikki, hi hi. Amarya Chinnaiah Math, ವಕೀಲರ ಸಾಹೇಬ್ರೆ, ಹಾಯ್ ವಕೀಲ್ ಸಾಹೇಬ್ರೆ, ನಮಸ್ಕಾರ ರೀ. ಅಣ್ಣ ಅಮರಯ್ಯ ನಮಸ್ಕಾರ. ಬಸವ ನಂದಿಕಾರ್, ವಿಜಯ್ ಮಿಸ್ಕಿನ್, ಹುಲಿ ಸರ್ ನೀವು. ಧನು ಪಕೆಟ್, ದೇವು ದೇವೇಗೌಡರ ಅಪ್ಪಟ ಕನ್ನಡ, ಹೌದು ಕನ್ನಡ ಅಪ್ಪಟ ಕನ್ನಡಿಗ, ಒಳ್ಳೇದ್ರಿ, ನಾನು ಅಪ್ಪಟ ಕನ್ನಡಿಗ. ಕಾಮಚಂದ್ರನ ಚಂದ್ರಪ್ಪ, ಓ ಚಂದ್ರಪ್ಪ ನಮಸ್ತೆ, ನಮಸ್ಕಾರ ರೀ ಚಂದ್ರಣ್ಣ. ಟೀ ಆಯಿತು, ಓಕೆ. ಶ್ರೀನಿವಾಸ್ ಮುದ್ದೇಬಿಹಾಳ್, ಕೋರಿ Gunibasappa Ramaswamy, hi sir, good evening, good evening sir. Vijay Miskin, ಹುಲಿ ಸರ್ ನೀವು, ನಮಸ್ಕಾರಪ್ಪ ಸರ್. ಮನುಷ್ಯನ Amarayya Chinnaiah Math, Nandish Nandi, hello sir, please reply. Nandish Nandi sir, please reply. <laughs> ನಮಸ್ಕಾರ ರೀ ನಂದೀಶ್.
Kiran Kumar, KR Kedar and Ramachandra K, Mallikarjun Nandish ಗೌಡ್ರ, ರಾಜ್ಕುಮಾರ್, ವಿಜಯ್ ಮಿಸ್ಕಿನ್, ಖಡಕ್ ಕನ್ನಡಿಗ ಡಿಜಿಟಲ್, ಗಣೇಶ್ CB, Praveen B. Okay, ಈಗ ಇದ್ರ ಬಗ್ಗೆ ಪಾಯಿಂಟ್ ಲಾ ಹೇಳ್ತೀನಿ, ಆಮೇಲೆ ಎಲ್ಲರದ್ದು ಹೇಳ್ತೀನಿ. ಚೆನ್ನೇಶ್ CB, Praveen ನೋಡ್ತಾ ಇದ್ದಾರೆ, ಧನು ಪಕೆಟ್ ನೋಡ್ತಾ ಇದ್ದಾರೆ, ಮಂಜುನಾಥ್ ಬಾರಡೆ ನೋಡ್ತಾ ಇದ್ದಾರೆ, ಮಂಜು ಜೋಗಾಳಿ ನೋಡ್ತಾ ಇದ್ದಾರೆ, ಅರುಣ್ ಕುಮಾರ್ ನಾಗಥಾನ ನೋಡ್ತಾ ಇದ್ದಾರೆ, ಸಂತೋಷ್ ಕುಮಾರ್, ವೀರೇಶ್ ಕುಂದ್ರಗಿ ಸರ್, ನಿಮ್ಮ ಚೀಟಿ, ನಿಮ್ಮ ಭೇಟಿ ಆಗಬೇಕು, ನಿಮ್ಮ ಅಭಿಮಾನಿ, ಬರ್ರಿ, ಆಲ್ವೇಸ್ welcome. Ishwar S, ಶುಭ ಸಂಜೆ ಸರ್, ನಮಸ್ಕಾರ ರೀ ಈಶ್ವರ್. ಕಲಾ ಚಿನ್ಮಯಿ ಮಠ, ಕಾಲ ಚಂದ್ರಾಯ ಮಠನ, ಚಂದ್ರಾಯನ ಮಠ, ನಮಸ್ಕಾರ. ಜನಾರ್ದನ ನಂದೀಶ್ ನಂದಿ, ನವೀನ್ ಜುಮ್ನಾಲ್, ನವೀನ್ ಜುಮ್ನಾಲ್, hi sir, hi sir, hi ರೀ, ನಮಸ್ಕಾರ ರೀ. ನನ್ನ ಕಾಮೆಂಟ್ ಹೋದ್ರಿ ಧನು ಎಲ್ಲ, ನಂದೀಶ್ ಗೌಡ, ಕಾಮಾರ್ಚಂದ್ರ, ಸದಿನ ಗುಂಡಳ್ಳಿ, ಚೆನ್ನಪ್ಪ ಗುರಿಕಾರ್, ಓಕೆ, ಮಂಜುನಾಥ್ ಬಾರ್ಡೆ, ಓಕೆ. ಈಗ ನಾ ಇದಕ್ಕೆ ಬರ್ತೀನಿ. ಈಗ ನಾನು ಇದಕ್ಕೆ ಬರ್ತಿದ್ದೀನಿ, ಅದಕ್ಕೆ ದರ್ಶನ್ ಅವ್ರ ವಿಚಾರಕ್ಕೆ ಬರ್ತಿದ್ದೀನಿ. ದರ್ಶನ್ ಅವ್ರ ಬೇಲ್ ಕ್ಯಾನ್ಸಲ್ ಆಗ್ತದೆ, ಕ್ಯಾನ್ಸಲ್ ಆಗ್ತದೆ ಅಂತ ಹೊಯ್ಕೆಂತವು ಮೀಡಿಯಾಗಳು. ಆ ಮೀಡಿಯಾದ ಆ್ಯಂಕರ್ಗಳು ಏನು ಓದಿದ್ದಾರೆ? ಒಂದು ಸ್ವಲ್ಪ ಜರ್ನಲಿಸಮ್ ಓದಿದ್ದಾವೆ, ಒಂದಿಷ್ಟು ಏನೋ ಇದು ಮಾಡ್ಕೊಂಡು ಬಂದಿದ್ದಾವೆ. ಅವಕ್ಕೆ ಕಾನೂನಿನ ಜ್ಞಾನನೇ ಇಲ್ಲ. ಅವರು ಓನ್ಲಿ ಜ್ಞಾನ ಇರೋದೇನೋ ದುಡ್ಡು ಹೆಂಗೆ ಮಾಡ್ಬೇಕು ಅನ್ನೋದು, ಹೇಗೆ TRP ಬರ್ತೈತಿ, ಹೆಂಗೆ ದುಡ್ಡು ಹೊಡಿಬೇಕು, ಯಾರ್ದ ಪ್ರಚಾರ ಮಾಡಬೇಕು, ಯಾರ್ದ ಅಪಪ್ರಚಾರ ಮಾಡಬೇಕು, ಎಲ್ಲ ಗೊತ್ತದವು. ಯಾರ ಬಗ್ಗೆ ಯಾರು ಕಪ್ಪ ಕಾಣಿಕೆ ಅರ್ಪಿಸಿರ್ತಾರೆ ಅವ್ರ ಬಗ್ಗೆ ಮಾಡೋದಲ್ಲ, ಪ್ರಚಾರಕ್ಕೆ ತರಲ್ಲ ಅವರು. ಅವ್ರು ಪ್ರಚಾರಕ್ಕೆ ತರಲಿಲ್ಲ ಅಂದ ಕೂಡಲೇ ಅಂದರೂ ಏನು ನಮಗೇನು ಇದು ಇಲ್ಲ. ಯಾಕೆ ಯಾವುದೇ ಒಂದು TV ಅವ್ರ ಸಪೋರ್ಟ್ ಇಲ್ದಂಗೆ ನಾನು ಇಡೀ ವಿಶ್ವದಾದ್ಯಂತ ನನಗೆ ಪ್ರಚಾರ ಸಿಕ್ಕಿದೆ. ನಮ್ಮ ಯೂಟ್ಯೂಬರ್ಸ್ ಹುಡುಗರು, ನಮ್ಮನ್ನು ಟ್ರೋಲ್ ಮಾಡೋ ಹುಡುಗರು ಮತ್ತು ನನ್ನನ್ನು ಈ ಶೇರ್ ಮಾಡೋ ಹುಡುಗರು, ನಮ್ಮ ಮಾಧ್ಯಮ ಏನು ಇದು ಸೋಷಿಯಲ್ ಮೀಡಿಯಾದವರು ಮತ್ತು ಸಣ್ಣ ಸಣ್ಣ ಚಾನಲ್ ಇಟ್ಕೊಂಡಿರೋ ಹುಡುಗರು, ಅವರೆಲ್ಲ ಬೆಳೆಯೋದ್ರ ಜೊತೆಗೆ ನನ್ನನ್ನು ಬೆಳೆಸಿದ್ದಾರೆ. ಆ ಒಂದು ಏನು ಈ ನಮ್ಮ ಯೂಟ್ಯೂಬ್ ಚಾನಲ್ ಹುಡುಗರು ಅದಾರಲ್ಲ, ಈ ಯಾವುದೇ ಹಣ ಕಾಸು ಇಲ್ಲದೇ ಒಂದು ಏನೋ ತಮ್ಮ ಅಭಿವೃದ್ಧಿಗೋಸ್ಕರ, ಅವ್ರು ತಮ್ಮ ಹಾಬಿಗೋಸ್ಕರ, ಅಮೆಚೂರ್ಗೋಸ್ಕರ ಇಟ್ಕೊಂಡಿದಾರಲ್ಲ, ಆ ಒಂದು ಕಲೆ ಇರ್ಬೋದು, ರೈತರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾರ್ಥಿನಿಯರಿರ್ಬೋದು, ಅಕ್ಕ ತಂಗಿ ಅಣ್ಣ ತಮ್ಮಂದಿರು ಎಲ್ಲರೂ ಇರ್ಬೋದು, ಇಡೀ ಭಾರತ ದೇಶದ ಭಕ್ತರೇನದಾರಲ್ಲ, ನನ್ನ ಮೇಲೆ ಯಾರಿಗೆ ನಂಬಿಕೆ ಇದೆ, ಆ ಕಷ್ಟ ಜೀವಿಗಳು, ದುಡ್ಡು ತಿನ್ನೋರು, ದೇಶಭಕ್ತರು, ಇವರೆಲ್ಲರೂ ನನ್ನನ್ನು ಪ್ರಚಾರ ಕೊಟ್ಟು ಬೆಳೆಸಿದ್ದಾರೆ. ಪರಂತು ಈ ಮಾಧ್ಯಮ ಟಿವಿಯವರು, ಈ ಮಾಧ್ಯಮದವರು ಏನು ಇದಕ್ಕೆ ಸಮಾನ ಅಂತಾನಲ್ಲ ನಮ್ಮ ದರ್ಶನ್, ಏನ್ರಿ ಮೀಡಿಯಾ, ಏನ್ರಿ ಟಿವಿ, ಇದಕ್ಕೆ ಸಮಾನ ಅಂತಾನಲ್ಲ, ಅದು ಕರೆನೇ ಇದೆ ಅವಕ್ಕೆ. ಅವು ಏನು ಹಂಗೆ ಹೊಯ್ಕಂತಾವು, ಜೈಲಿಗೆ ಹೋಗ್ತಾನೆ, ಜೈಲಿಗೆ ಹೋಗ್ತಾನೆ, ಜೈಲಿಗೆ ಹೋಗ್ತಾನೆ. ಏಯ್, ಈ TV 18 ಹೇಳ್ತ ಎಲ್ಲಪ್ಪ ಪಾರ್ಟಿ ಮಾಡ್ಯಾನ ಅಂತೇಳಿ. ಊಟಕ್ಕೆ ಕುಂತಾಗ ಗ್ಲಾಸ್ ಪಾಸ್ ಇರೋದಿಲ್ಲ, ಉಣ್ಣಕ್ಕೆ ಕುಂದ್ರಬಾರ್ದು ಅವನು. ಈಗ ಫಾರಿನಿಗೆ ಹೋಗಿದ್ದಾನೆ ಅವನು, ಥೈಲ್ಯಾಂಡ್ಗೆ ಹೋಗಿದ್ದಾನೆ, ಎದಕ್ಕೆ? ಶೂಟಿಂಗಿಗೆ ಅಂತ. ಕೋರ್ಟ್ ಪರ್ಮಿಷನ್ ತೊಗೊಂಡೋಗಿದ್ದಾನೆ, ಆನರಬಲ್ ಸೆಷನ್ಸ್ ಕೋರ್ಟ್ ಪರ್ಮಿಷನ್ ತೊಗೊಂಡು. ಅವನ ಕೆಲಸನೇ ಅದು. Is one of an artist, greatest artist in the Karnataka. Throughout India he know what is the Darshan ಅಂತ. ಸೊ ಅವನಿಗೆ ಕೊರಿ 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 ಕೊರಿಯೋದು, ಅವನು ಏನೇ ಹೆದರೋದಲ್ಲ ತಮ್ಮ. ಈಗ ಬೇಲ್ ರಿಜೆಕ್ಟ್ ಆಗ್ಬೇಕು ಇವ್ರಿಗೆ ಕುಣಿಯಾಕ, ತಕ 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 ಕುಣಿತಾರೆ ಇವ್ರಂಗ. ಬೇಲ್ ರಿಜೆಕ್ಟ್ ಆದ್ರೆ ರಿಜೆಕ್ಟ್ ಆಗೋದಿಲ್ಲ ನನ್ನ ಪ್ರಕಾರ. ಗೌರವಾನ್ವಿತ ಸುಪ್ರೀಂ ಕೋರ್ಟ್ನಲ್ಲಿ 99% ಬೇಲು ವಜಾ ಆಗೋದಿಲ್ಲ. Bail is a rule, jail is an exception. ಇದು ಆನರಬಲ್ ಸುಪ್ರೀಂ ಕೋರ್ಟಿನ ಒಂದು ವ್ಯೂ ಇದೆ. ಯಾವಾಗ ಬೇಲ್ ರಿಜೆಕ್ಟ್ ಆಗ್ತದೆ ಅಂದ್ರೆ ಅವನು ಓಡೋಗ್ತಾನೆ, ದೇಶ ಬಿಟ್ಟು ಓಡೋಗ್ತಾನೆ. ಹೌದು, ಥೈಲ್ಯಾಂಡ್ ಹೋಗಿದ್ದಾನೆ, ದೇಶ ಬಿಟ್ಟು ಓಡೋಗಿಲ್ಲ, ಮತ್ತೆ ಬರೋದ 26ಕ್ಕೆ ಮತ್ತೆ ಬಂದ್ಬಿಡ್ಬೇಕೀಗ. 26 ಮುಗ್ಸ್ಕೊಂಡು ಬಂದ್ಬಿಡ್ತಾರೆ, 25 ತನಕ ತೊಗೊಂಡಾರ ಟೈಮು, 25ಕ್ಕೆ ಬಂದ್ಬಿಡ್ತಾರೆ. ಬರಲಿಲ್ಲ ಅಂದ್ರೆ ವಯಲೇಷನ್ ಆಫ್ ಕಂಡೀಷನ್ ಆಗ್ತದೆ, ಅವಾಗ ಆಟೋಮೆಟಿಕ್ ಬೇಲ್ ಕ್ಯಾನ್ಸಲ್ ಆಗ್ತದೆ. So he is following the conditions of the rules of Honourable High Court of Karnataka, conditions of Honourable High Court of Karnataka. The government challenged his bail application before the Honourable Supreme Court, cancellation of bail. Cancellation of ಬೇಲ್ಗೆ ಹಾಕಿಲ್ಲ ಅವರು, ಈ ಬೇಲನ್ನು ಚಾಲೆಂಜ್ ಮಾಡಿದ್ದಾರೆ. ಹೈಕೋರ್ಟು ಸರಿಯಾದ ಒಂದು ಡಿಟರ್ಮಿನೇಷನ್ ಆಫ್ ಬೇಲ್ ಕನ್ಸಿಡರೇಷನ್ ಮಾಡಿಲ್ಲ, ಬೇಲ್ ಕೊಡುವಾಗ ಸರಿಯಾದ ಒಂದು ಡಿಟರ್ಮಿನೇಷನನ್ನು ಮಾಡಿಲ್ಲ, ಆದ್ದರಿಂದ ಬೇಲ್ ಆದೇಶವನ್ನು ರದ್ದುಪಡಿಸಬೇಕು ಅಂತ ಕೇಳಿದ್ದಾರೆ. ಆದ್ದರಿಂದ ಬೇಲ್ ಗ್ರಾಂಟ್ ಆಗಿದ್ದನ್ನು ವಜಾ ಮಾಡ್ರಿ ಅಂತ ಹೋಗಿದ್ದಾರೆ ಅವರು, ಅಪೀಲ್ ಹೋಗಿದ್ದಾರೆ. ಈ ಆನರಬಲ್ ಹೈಕೋರ್ಟ್ ಆರ್ಡರ್ ಸರಿ ಇಲ್ಲ ಅಂತಂದು ಹೋಗಿದ್ದಾರೆ. ಹಾಗಾದಾಗ ಅಲ್ಲಿ ವಿಚಾರ ವಿನಿಮಯ ಮಾಡಿ whether the Honourable Supreme Court is interfering, determining the conditions and also other points are there in order to interfere with the order of the Honourable High Court of Karnataka, whether it is right or wrong, ಸರಿ ತಪ್ಪು ಅನ್ನುವ ಒಂದು ಆದೇಶ ಸರಿ ಇದೆ, ಕಾನೂನಾತ್ಮಕವಾಗಿ ಇದೆ ಇಲ್ಲ ಅನ್ನುವಂಥ ಪಾಯಿಂಟನ್ನು ಆನರಬಲ್ ಸುಪ್ರೀಂ ಕೋರ್ಟ್ ಮುಂದೆ ವಾದವನ್ನು ವಿವಾದವನ್ನು ಕೇಳಿ ಗೌರವಾನ್ವಿತ ಸುಪ್ರೀಂ ಕೋರ್ಟ್ನವರು ಆದೇಶವನ್ನು ಕೊಡ್ತಾರೆ.
ಇವು TV channel ನಾವು ಇವ್ರಿಗೆ ಭಾರಿ ಟೆನ್ಷನ್ ಆಗೈತಿ, ಇದ್ರ ಇವ್ರಿಗೆ ದರ್ಶನಕ್ಕೆ ಭಾಳ ಟೆನ್ಷನ್ ಆಗೈತಿ. ಈ ನಿಮ್ಮ ಟಿವಿಯರ್ ಮುಂದೆ ಬಂದು ಹೇಳಿದ್ನ, ನನಗೆ ಭಾಳ ಟೆನ್ಷನ್ ಆಗೈತಿ, ಬೇಲ್ ಏನಾರು ರದ್ದಾದ್ರೆ ನನಗೆ ಹಂಗಾಕತಿ ಹಿಂಗಾಕತಿ ಅಂತ ಬಂದು ಹೇಳಿದಾನೆ ನಿಮಗೆ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಟಿವಿಯರಿಗೆ ನಿಮಗೆ ಹಿಂಗೆ ಹೇಳೋರಿಗೆ? ಇದು ಈ ದರ್ಶನ್ ಅವರು ಭಾಳ ಟೆನ್ಷನ್, ಇವತ್ತು ಟೆನ್ಷನ್ನಿನ ದಿನ, ಜೈಲಿಗೆ ಹೋಗುವ ದಿನ ಅಂತ ಬೆಳಗಿನಿಂದ ಒದರಾಡಿದ್ರಲ್ಲ, ನಿಮಗೆ ಮಾನ ಮರ್ಯಾದೆ ಕ್ರಿಮಿನಲ್ ಕೇಸ್ನ ನೀವೇನಾರ ಸಿಕ್ಕಂಡಿದ್ದೀರಾ? ನಿಮ್ಮ ಮನೆಯಾಗ ಅಣ್ತಂಬಳ ಅಕ್ಕಂಗ್ಯಾರ ಇಲ್ವಾ ನಿಮಗೆ? ಆ್ಯಂಕರ್ಸ್ ಆಗಲಿ ಆ TV ಆದ್ರಿ ನೀವು. ನೀವೇನು ಲಾಯರ್ಗಳ? ಲಾಯರ್ ಕುಂತ್ಕೊಂಡು ವಿಶ್ಲೇಷಣೆ ಮಾಡಿಸ್ರಿ, ಲಾಯರ್ ಕರೀರಿ, ಬೇಡ ರಿಟೈರ್ಡ್ ಜಡ್ಜಸ್ ಇರ್ತಾರೆ, ಜಸ್ಟಿಸ್ ಇರ್ತಾರೆ, ಕರ್ಕೊಂಡು ಅದ್ರ ಬಗ್ಗೆ ವಿಮರ್ಶೆ ಮಾಡ್ರಿ, ಏನಕತೆ ಅಂತ ತಿಳ್ಕೊಳ್ರಿ. ಬಾಯಿ ಬಂದದ್ದೆಲ್ಲ ಒದರ್ತೀರ ನಾಚಿಗೆಟ್ಟವ್ರೆ. ಅದು ಇವತ್ತ ನ್ಯೂಸ್ 18 ನೋಡ್ತಾ ಇದೀನಿ, ಬಾಯಿ ಬಂದಂಗ ಒದರ್ತಾವ ಅವು, ಕಾನೂನು ಗೊತ್ತಿಲ್ಲ ಏನಲ್ಲ. ಇವತ್ತು ಉಳ್ಕೊಂಬಿಟ್ಟ, ನಾಳೆ ಗುರುವಾರ ಮಠ ನಿರಾಳ ಆದ. ಏನ್ ನಿರಾಳಕಂತೇಳಿ, ಏನ್ ನಿರಾಳಕನ? ಬೇಲ್ ಕ್ಯಾನ್ಸಲ್ ಆದ್ರೆ ಜೈಲಿಗೆ ಹೋಗ್ತಾರ, ಇವು ಹೋಗಕ್ಕಿಲ್ಲ. ಅದಕ್ಕೆ ಲಾಯರ್ಸ್ ಅದಾರೆ. ಕಾನೂನು ಗೊತ್ತಿಲ್ಲ, ಏನೇನು ಗೊತ್ತಿಲ್ಲ ಇವಕ್ಕೆ. ನಮ್ಮಂಥ ಲಾಯರ್ಸ್ ಸುಮ್ಮನಿರ್ತಾವೆ. ಅವೆಲ್ಲ ಇನ್ನೂ ಆರ್ಡರ್ಸು ಪಾರ್ಡರ್ಸು ಅವೆಲ್ಲ ಆನರಬಲ್ ಸುಪ್ರೀಂ ಕೋರ್ಟ್ನ ನಡೆಯುವವು. ನಾಚಿಕೆ ಮಾನ ಮರ್ಯಾದೆ ಏನೇನಿಲ್ಲ. ನಿಖಿಲ್ ಕಿಚ್ಚ ಕನಕನಮಳ್ಳಿ ಕನಕನಮೇಳಿ ಸರ್, ಬಾದಾಮಿಗೆ ಬನ್ನಿ. ಆಯ್ತ್ರಪ್ಪ, ಬರ್ತೀನಿ ಒಮ್ಮೆ. ರವಿಗೌಡ, ಎಷ್ಟು ಹಲಬ್ತಿ ಹೋಗಿ ಬಿರಿಯಾನಿ ತಿಂದು ಬಾ. ರವಿ ಗುಡ್ಲಾ, ಮತ್ತು ನೀನೇನು ತಿಂತೀಯಪ್ಪ? ನೀನೇನು ತಿಂತಿ? ಎಷ್ಟು ಹಲಬ್ತಿ ಹೋಗಿ ಬಿರಿಯಾನಿ ತಿಂದು ಬಾ ಅಂತ. ಅಣ್ಣ ನಿಮ್ಮ ಅಭಿಮಾನಿ ಅಣ್ಣ ಕಿರಣ್ ದೈವಜ್ಞಾಚಾರ್ಯ. ಓಹೋ, ನಮ್ಮ ದೈವಜ್ಞ ಬ್ರಾಹ್ಮಣರು. ರವಿ ಗುಡ್ಲಾ, ಎಷ್ಟು ಹಲಬ್ತಿಗೆ ಹೋಗಿ ಬಿರಿಯಾನಿ ತಿಂದು ಬಾ. ನಿನಗೆ ಕಷ್ಟ ಆಗೈತೆ ಬಿಡಪ್ಪ, ನೀನ ಬಿರಿಯಾನಿ ತಿನ್ನೋ ಮರೆಯ, ನನಗೆ ತಿನ್ನೋದು ನೀನೇನು ಹೇಳ್ತಿದ್ದಿ? ಚಂದನ್ ಪಾಟೀಲ್ ಸರ್, ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು ಸರ್? ಸೂಪರ್ ಸಂತೇಶ್ ತಿಕ್ಕು. ನನಗೇನು ಬ್ಯೂಟಿನೋ ಮರೆಯ. ಓಕೆ. ಸತೀಶ್ TC ಕ್ಷ ಉದಾಸಿ, how are you sir? Fine. ಕಾನೂನು ಅರಿವಿನ ಬಗ್ಗೆ ಸಾರ್ವಜನಿಕರಿಗೆ ಸ್ವಲ್ಪ ತಿಳಿಸಿಕೊಡಿ ಸರ್. ರಾಕೇಶ್ ರಾಕೇಶ್, ಓಕೆ. ಅದೇ ಕಾನೂನು ಹೇಳ್ಕೊಡಕತ್ತೇನೆ ರೀ. ಆ ಕಾನೂನು ಏನಂದರೆ, ರವಿ ಗುಡ್ಲ, ನಾಗು ಆರಾಮಿರೋ ಲೇ ರವಿ, ಲೇ ಏನು ಮಾನ ಮರ್ಯಾದೆ ಐತನ್ಲೇ ನಿನಗೆ? ಮನ್ಯಾಗ ಅಕ್ಕಂಗ್ಯಾರು ಅಣ್ತಂಬ್ಳು ಹೆಂಡತಿ ಮಕ್ಕಳು ಅವ್ವ ಅಪ್ಪ ಇವ್ರನ್ನೆಲ್ಲ ನೋಡ್ಕೊಂಡು ಹೋಗು. ನಾಗು ಆರಾಮ ಅಂದರೆ ಇವ್ರು ಅಪ್ಪಿಟ್ಟದ್ನ ಹೆಸರು, ನಿಮ್ಮ ಅಪ್ಪಿಟ್ಟದ್ನ ಬೋಸಡಿಕೆ ಹೆಸರು ನನಗೆ. ಹಾಂ, ಐರಾವತ ಸಿದ್ದು ನಾಯಕ್, ಸೂಪರ್ ಸರ್. ನಾನು ದರ್ಶನ್ ಅಪ್ಪಟ ಅಭಿಮಾನಿ, ನಾನು ಅಥಣಿಯಿಂದ. ಮುತ್ತುರಾಜ್ ಯಲ್ಲಟ್ಟಿ, ಮುತ್ತುರಾಜ್ ಯಲ್ಲಟ್ಟಿ, ಓಕೆ. ಹರಿ ಶ್ರೀನಿವಾಸ್ ತಳಕಾರ್, ಹೊಳಲು ಗ್ರಾಮಕ್ಕೆ ಭೇಟಿ ಮಾಡಿ ಬಂದಿದ್ನಲ್ರಿ ನಾನು. ನಗುಮುಖ, ನಗುಮುಖ ಒಡೆಯ ನೀವು, ನಾವು ಯಾವಾಗಲೂ ನಕ್ಕಂತ ಇರ್ತಾವೆ ಬಿಡ್ರಿ ಸರ್. ಓಕೆ, ಆದ್ದರಿಂದ ದರ್ಶನ್ ಅವರ ಬೇಲು ಕ್ಯಾನ್ಸಲೇಷನ್ ಆಗೋದು ಗೌರವಾನ್ವಿತ ಸುಪ್ರೀಂ ಕೋರ್ಟ್ನಲ್ಲಿ ಆಗುವ ಒಂದು ಸಾಧ್ಯತೆಗಳು ಕಾನೂನಾತ್ಮಕವಾಗಿ ಇಲ್ಲ. ಆದರೂ ಕೂಡ ಗೌರವಾನ್ವಿತ ನ್ಯಾಯಾಲಯ ಹೆಚ್ಚುವರಿ ಏನಾದರೂ ಕಂಡೀಷನ್ಸನ್ನು ಫಾರಿನ್ ಗೀರಿನ್ಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡಿರಿ, ಆ ಒಂದು ಜೂರಿಡಿಕ್ಷನಲ್ ಏರಿಯಾವನ್ನು ಬಿಟ್ಟು ಹೋಗಬಾರ್ದು ಅನ್ನುವ ಒಂದು ಕಂಡೀಷನ್ಸನ್ನು ಮಾಡಿಫಿಕೇಷನ್ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಸ್ಟೇಟ್ನವ್ರು ಹೋಗಿ ಅಬ್ಜೆಕ್ಷನ್ ಮಾಡಿ ಇದೇ ಗ್ರೌಂಡ್ ಮೇಲೆ ಕ್ಯಾನ್ಸಲ್ ಮಾಡಿರಿ ಅಂದ್ರೆ ಏನು ಗ್ರೌಂಡು? ಜಿಲ್ಲಾ ಬಿಟ್ಟಬಾರ್ದು, ವ್ಯಾಪ್ತಿ ಬಿಟ್ಟು ಹೋಗಬಾರ್ದು. ಈಗ ಚಾರ್ಜ್ ಶೀಟ್ ಹಾಕಿಬಿಟ್ಟಿದ್ದಾರೆ, ಆಮೇಲೆ ಇವ್ರನ್ನ ವಿಟ್ನೆಸ್ಸನ್ನು ಟ್ಯಾಂಪರ್ ಮಾಡ್ತಾರೆ. ಟ್ಯಾಂಪರ್ ಮಾಡೋಕ್ಕೆ ಆಲ್ರೆಡಿ ಏನು ಹೇಳಬೇಕು ಎಲ್ಲ ಹೇಳಿಬಿಟ್ಟಿದ್ದಾರೆ. 164 ಸ್ಟೇಟ್ಮೆಂಟ್, ಎಲ್ಲ ಸ್ಟೇಟ್ಮೆಂಟ್ಸ್ ಎಲ್ಲ, all the documents and exhibited material objects and also the 161 statements all are gathered and also kept into the jurisdictional sessions judge court. They submitted the final report. Then there is no question, the question doesn't arise in order to tamper the witnesses escaping from the prosecution. ಅದು ತಪ್ಸ್ಕೊಂಡು ಕರ ತಲೆ ಮರೆಸ್ಕೊಂತಾರೆ, ಹೆದರ್ಸ್ತಾರ, ಬೆದರ್ಸ್ತಾರ, ಓಡೋಕರ, ಪ್ರಾಸಿಕ್ಯೂಷನ್ ಡಿಲೇ ಮಾಡ್ತಾರ ಅನ್ನೋದೆಲ್ಲ ಸುಳ್ಳು. ಆ ಕಾರಣದಿಂದ ಇವರು ದರ್ಶನ್ ಅವರ ಬೇಲು ವಜಾ ಆಗುವುದು ವಜಾ ಆಗೋದಿಲ್ಲ. ಸರ್ಕಾರ ಆ ಮೀನಾಮೇಷ ಮಾಡಿ ಅದು ತಡೆದು ಹೋಗಿ ಅಪೀಲ್ ಹಾಕಿದ್ದಾರೆ, ಅದನ್ನು ರಿವಿಷನ್ ಹಾಕಿದ್ದಾರೆ. ಸೊ ಕಾರಣ criminal petition cancellation of bail ಅಥವಾ ಮಾಡಿಫಿಕೇಷನ್ನು ಅದು ಏನು ಎಂತು ಅದು ಎಲ್ಲ ಆನರಬಲ್ ಗೌರವಾನ್ವಿತ ಸುಪ್ರೀಂ ಕೋರ್ಟಿಗೆ ನಾವೆಲ್ಲ ಬದ್ಧರಾಗಿರ್ಬೇಕಾಗ್ತದೆ. ಆದರೆ ನಮಗೆ ನ್ಯಾಯಾಂಗದಲ್ಲಿ ವಿಶ್ವಾಸ ಇದೆ. ಅದರಲ್ಲೂ ಸನ್ಮಾನ್ಯ ಸುಪ್ರೀಂ ಕೋರ್ಟಿನ ಗೌರವಾನ್ವಿತ ಸುಪ್ರೀಂ ಕೋರ್ಟಿನ ಆದೇಶಗಳು ಬಹಳ ಅದ್ಭುತವಾಗಿರ್ತವೆ. ಏನು ಒಂದು ವಿಚಾರದಲ್ಲಿ the government ಪರನೇ ಇರ್ತವು ಅಂತಲ್ಲ, ಲಿಟಿಗೆಂಟ್ ಪರವಾಗಿ ಇರ್ತವಂತಲ್ಲ, ನ್ಯಾಯಯುತವಾಗಿರ್ತವೆ. ಕಾನೂನು ಯಾವಾಗಲೂ ನ್ಯಾಯ ಪರ ಇರ್ತದೆ, ನ್ಯಾಯಯುತವಾಗಿರ್ತವೆ. ಬೇಲ್ ಕೊಡಬೇಕು ಬೇಡ, ಬೇಲ್ ಕೊಟ್ಟಿದ್ದು ತಪ್ಪು ಸರಿ, ಇದೆಲ್ಲ ವಿಶ್ಲೇಷಣೆ ಇರ್ತದೆ. ಇವು TV ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಾವಪ್ಪ ಇವು. ಇವು ನೋಡಿಬಿಟ್ರೆ ನನಗೆ ಅಸಹ್ಯ ಅನಿಸ್ತದೆ, ಅಸಹ್ಯ ಅನಿಸ್ತದೆ. ಅವು ಎಡಿಟರು ಮಾಲಕರು ಹೇಳ್ಬೇಕು ಅವಕ್ಕೆ. ಆ ಆ್ಯಂಕರ್ಗಳು ಬಂದು ಏನೇನು ಬೇಕು ಅದನ್ನ ಒದರ್ತಾವ ಅವು, ಬಾಯಿಗೆ ಬಂದದ್ದು ಒದರ್ತಾವೆ. ಕ್ಯಾಮ್ರಾ ಇಟ್ಕೊಳ್ಳಿ ಇಡೀ ಜಗತ್ತ ನಾವು ಅಂತ ತಿಳ್ಕೊಂಬಿಟ್ಟವು. ಟ್ರಂಪ್ಗಿಂತೂ ಹೆಚ್ಚು ನಾವು, ಮೋದಿಗಿಂತೂ ಹೆಚ್ಚು ನಾವು, ಸಿದ್ದರಾಮಯ್ಯಗಿಂತೂ ಹೆಚ್ಚು ನಾವು ಅಂತ ತಿಳ್ಕೊಂಬಿಡ್ತಾವು. Freedom of speech article 19 clause 1 clause 2 ಕೆಳಗೆ 2 ಕೆಳಗೆ ಅಷ್ಟೇ ಪವರ್ ಇರೋದು ನಿಮಗೆ.
ಏನು ನೀವು ಯಾರ್ದಾರ ಒಂದು ಸಿಕ್ಕರೆ ಕೊರೆ ಕೊರೆ ಕೊರ್ಯಾಕದಿರ ಅಷ್ಟ ನೀವು. ಕೊರ್ಕಳ್ರಿ, ಕೊರ್ಕಂಡು ಹರ್ಕಳ್ರಿ, ಏನೂ ಆಗೋದಿಲ್ಲ. ನೀವು ಟಿವಿಯರ್ ಹರ್ಕೊಳ್ಳೋದ್ರಿಂದ ಈ ದೇಶ ಬದಲಾವಣೆ ತರಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮಿಂದನೇ ಇನ್ನೂ ಎಲ್ಲ ಬಡ ಜನರು ಅವರೆಲ್ಲ ಹಾಳಾಗಿರೋದು. ಅದ ಮಾತಾಡ್ರಿ, ಅದಾನಿ ಅಂಬಾನಿ ಬಗ್ಗೆ ಮಾತಾಡ್ತೀರ. ನಾ ಮೀಟ್ರ್ ಐತೆ ನಿಮಗೆ, ನಾಚಿಗಿಲ್ದಾರ ಮೀಟ್ರ ಇಲ್ಲ ಇವಕ್ಕ ಮಾತಾಡಕ. ಜೈ ಹಿಂದ್, ಜೈ.